ಎಸ್ ವೀಕ್ಷಕರೇ ನಮಸ್ಕಾರ, ನ್ಯೂಸ್ ಪಲ್ಸ್ಗೆ ಸ್ವಾಗತ. ನಾನು ಸಂಗೀತ ರಂಗನಾಥ್. ರಾಜ್ಯ ರಾಜಕೀಯದಲ್ಲೀಗ ಮತ್ತೆ ನವೆಂಬರ್ ಕ್ರಾಂತಿ ಅನ್ನೋ ವಿಚಾರ ಮುನ್ನೆಲೆಗೆ ಬಂದಿದೆ. ರಾಜಕೀಯ ವಿಚಾರದಲ್ಲೀಗ 50-50 ಅಧಿಕಾರ ಹಂಚಿಕೆಯ ವಿಚಾರ ತೀವ್ರವಾಗಿ ಚರ್ಚೆ ಆಗ್ತಿದೆ. ಬಿಹಾರ ವಿಧಾನಸಭಾ ಚುನಾವಣೆಯ ನಂತರದಲ್ಲಿ ಈಗ ಮತ್ತೆ ಈ ಡಿಸಿಎಂನವರ ಸಿಎಂ ಕುರ್ಚಿಯ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು. ರಾಜ್ಯ ರಾಜಕೀಯ ಕಾಂಗ್ರೆಸ್ ಪಾಳ್ಯದಲ್ಲಿ 50-50 ಅಧಿಕಾರ ಹಂಚಿಕೆ ವಿಚಾರ ತೆರೆಮರೆ ಹಿಂದೆ ಗುದ್ದಾಟ ನಡೆಸ್ತಾ ಇತ್ತು. ಈಗ ತೀವ್ರತರವಾಗಿ ತೆರೆ ಮುಂದೆ ಚರ್ಚೆಗೆ ಬಂದಿರುವಂತದ್ದು. ಡಿಸಿಎಂ ಡಿಕೆಶಿ ಬಣ ಈಗ ದೆಹಲಿಗೆ ದೌಡಾಯಿಸಿದ್ದಾರೆ. ದೆಹಲಿಯ ದಂಡಯಾತ್ರೆಯನ್ನು ಕೂಡ ಕೈಗೊಂಡಿದ್ದಾರೆ. ಈಗ ಸಿಎಂ ಸಿದ್ದು ಅವರಿಗೆ 2 ವರ್ಷ ಪೂರೈಸಿದೆ, 2.5 ವರ್ಷ ಪೂರೈಸಿದೆ ರಾಜ್ಯ ಕಾಂಗ್ರೆಸ್. ಅದರಲ್ಲೂ ಈ 50-50 ಅಧಿಕಾರ ಹಂಚಿಕೆಯ ವಿಚಾರ ಈಗ ಮುನ್ನೆಲೆಗೆ ಬಂದಿದ್ದು, ಡಿಸಿಎಂ ಡಿಕೆಶಿ ಸಿಎಂ ಆಗಬೇಕು ಅಂತ ಸಿಎಂ ಡಿಸಿಎಂ ಬಣದಿಂದ ಒತ್ತಡ ಹೆಚ್ಚಾಗ್ತಾ ಇದೆ. ಈ ವಿಚಾರವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೂಡ ಭೇಟಿ ಮಾಡಿದ್ದಾರೆ. ಈ ವಿಚಾರವಾಗಿ ಒಂದಷ್ಟು ಶಾಸಕರು ಸೇರಿ ದೆಹಲಿಯ ದಂಡಯಾತ್ರೆಯನ್ನು ಕೂಡ ಶುರು ಮಾಡಿದ್ದಾರೆ. ಕಾಂಗ್ರೆಸ್ನ ರಾಜಕೀಯ ಪಾಳ್ಯದಲ್ಲಿ ಈ ವಿಚಾರ ಈಗ ಮತ್ತೆ ಚರ್ಚೆಗೆ ಬಂದಿರೋದು. ಹಾಗಾದ್ರೆ ನವೆಂಬರ್ ಕ್ರಾಂತಿ ಅನ್ನೋದು ಫಿಕ್ಸ್ ಆಗುತ್ತಾ? ರಾಜ್ಯದ ಮುಖ್ಯಮಂತ್ರಿ ಬದಲಾಗ್ತಾರಾ? ರಾಜಕೀಯ ನಿಂತ ನೀರಲ್ಲ, ಅದು ಹರಿಯುವಂತದ್ದು ಅಂತ ಕೆಎನ್ ರಾಜಣ್ಣ ಹೇಳಿಕೆ ಕೊಟ್ಟಿದ್ದಾದ್ರೂ ಯಾಕೆ? ರಾಜಣ್ಣನವರು ಹೇಳಿದಂತೆ ನವೆಂಬರ್ ಕ್ರಾಂತಿ ಫಿಕ್ಸ್ ಆಗುತ್ತಾ? ಕಾದ್ ನೋಡ್ಬೇಕಿದೆ.